ನಮಸ್ಕಾರ. ಹೋರಿಗಳ ಮೆರವಣಿಗೆ ಹದಿನೈದನೇ ತಾರೀಕಿಗೆ ಫಿಕ್ಸ್ ಮಾಡಿದ್ರೆ ಅದಕ್ಕ ನೋಂದಣಿ ಮಾಡಿಸ್ಕೊಳೋದಕ್ಕೋಸ್ಕರ ನಂಬರ್ಗಳು ಈ ಕೆಳಗಡೆ ನಂಬರ್ ಕೊಟ್ಟಿರ್ತೀರಿ. ಒಂದು ಮಧು, ಇನ್ನೂ ಒಂದು ಬಂದ್ಬಿಟ್ಟು ಪವನ್, ಮತ್ತೆ ಇನ್ನೂ ಒಂದು ಸಿದ್ದು. ಮೂರು ನಂಬರ್ಗಳಿರುತ್ತೆ. ಆ ಮೂರು ನಂಬರ್ಗಳಿಗೆ ಕಾಲ್ ಮಾಡಿ ನೀವು ನಿಮ್ ನಿಮ್ಮ ಹೋರಿಗಳ ಹೆಸರು ಮತ್ತೆ ನಿಮ್ ಟೋಕನ್ ನಂಬರ್ ಏನಿರುತ್ತೆ ಅದನ್ನ ನೋಂದಣಿ ಮಾಡಿಸ್ಕೊಳ್ರಿ. ಆಮೇಲೆ ಸೀಲ್ ಹಾಕಿ ಕೊಡ್ತಾರೆ ನಿಮ್ಗೆ. ಆ ಸೀಲ್ ಹಾಕಿರೋದು ನೀವು ಹೋರಿಗಳು ಬರೋ ದಿನ ತಗೊಂಡ್ ಬಂದ್ರೆ ನಿಮ್ಗೆ ಅದ್ರ ಪ್ರಕಾರ ಹೂವುಗಳೆಲ್ಲ ಕೊಟ್ಟು ನಿಮ್ಗೆ ಆ ವೇದಿಕೆ ಮೇಲೆ ನಿಮ್ಮನ್ನ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರ ನಿಮ್ಗೆ ಗೌರವ ಸಲ್ಲಿಸಿ ಮತ್ತೆ ಹೋರಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಸಂಜೀವಣ್ಣವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವತ್ತು ಕಾರ್ಯಕ್ರಮಗಳು ಹೆಂಗಿರುತ್ತೆ ಅಂತಂದ್ರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬಸಪ್ಪನವರ ಆಗಮನ. ಬಸಪ್ಪನ ಬೆಳಿಗ್ಗೆ ಬಂದವಾಗ ಸಂಜೀವಣ್ಣವ್ರ ಮತ್ತೆ ಮತ್ತೆ ನಾರಾಯಣ ಸಮ್ಮಣ್ಣವ್ರ ಮನೆಗೆ ವಿಸಿಟ್ ಕೊಟ್ಟು ಅದಾದ್ಮೇಲೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ. ಹೋರಿಗಳೆಲ್ಲ ಬರೋರು ನೀವು ಹತ್ತು ಗಂಟೆಗೇನೆ ಬನ್ರಿ, ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ. ಅಷ್ಟರಲ್ಲಿ ನೀವೆಲ್ಲನೂ ಹೂಗಳು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ನಾವು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡು ಎರಡೂವರೆಗೆ ಮೆರವಣಿಗೆ ಮುಗ್ದಿದ್ದಾದ್ಮೇಲೆ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ರಾಮಗೊಂಡಳ್ಳಿ ಆ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಇರುತ್ತೆ. ದಯವಿಟ್ಟು ಎಲ್ರೂ ಇದಕ್ಕೆ ಸಹಕಾರ ಮಾಡ್ರಿ. ಇದನ್ನ ಉನ್ನತ ಮಟ್ಟಕ್ಕೆ ನಾವು ತಗೊಂಡು ಹೋಗೋಣ. ಜೈ hallikar.
ಜೈ hallikar.